ಕರಾವಳಿಯಲ್ಲಿ ಇಂಥ ಒಂದು ಘಟನೆಗಳಾದಾಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ರಾಜ್ಯ ಅಷ್ಟೇ ಅಲ್ಲ, ದೇಶದ ಮಟ್ಟದಲ್ಲೂ ಕೂಡ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಚರ್ಚೆಗೆ ಕಾರಣವಾಗುತ್ತೆ. ಪ್ರತೀಕಾರದ ಹತ್ಯೆ ಅಂತೇಳಿ ಇವತ್ತು ಚರ್ಚೆಗಳಾಗ್ತಾ ಇದೆ. ನೋಡಿ, ನಿಮಗೆ ಮೂರು ಕೇಸ್ಗಳನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಆ ಅಶ್ರಫ್ ಕಲಾಯಿ ಮರ್ಡರ್ ಆಗುತ್ತೆ. ಆತನ ಮರ್ಡರ್ಗೆ ಪ್ರತೀಕಾರವಾಗಿ ಶರತ್ ಮಡಿವಾಳ ಅವರ ಮರ್ಡರ್ ಆಗುತ್ತೆ, ಆರ್ ಎಸ್ ಎಸ್ ಕಾರ್ಯಕರ್ತ. ಎರಡ್ ಸಾವಿರದ ಹದಿನೇಳು ಜೂನ್ ಇಪ್ಪತ್ತೊಂದರಂದು ಅಶ್ರಫ್ ಕಲಾಯಿ ಮರ್ಡರ್ ಆಗುತ್ತೆ. ಅದಾದ ಬಳಿಕ ಎರಡ್ ಸಾವಿರದ ಹದಿನೇಳು ಜುಲೈ ನಾಲ್ಕರಂದು ಒಂದೇ ತಿಂಗಳಲ್ಲಿ, ಒಂದು ತಿಂಗಳ ಅಂತರದಲ್ಲೇ ಹತ್ಯೆ ಆಗುತ್ತೆ. ಇದು ಮೊದಲನೇ ಕೇಸ್. ಇನ್ನು ಎರಡನೇ ಕೇಸ್ನ ಡೀಟೇಲ್ಸ್ ಅನ್ನು ನೋಡೋದಾದ್ರೆ, ದೀಪಕ್ ರಾವ್ ಕೊಲೆ ಆಗುತ್ತೆ, bjp ಕಾರ್ಯಕರ್ತ. ಆ bjp ಕಾರ್ಯಕರ್ತನ ಕೊಲೆಗೆ ಪ್ರತೀಕಾರವಾಗಿ ಬಶೀರ್ ಹತ್ಯೆ ಆಗುತ್ತೆ, ಮುಸ್ಲಿಂ ಮುಖಂಡ. ಎರಡ್ ಸಾವಿರದ ಹದಿನೆಂಟರ ಜನವರಿ ಮೂರನೇ ತಾರೀಕು ಹತ್ಯೆ ಆಗೋದದು. ಆ ಅದಾದ್ಮೇಲೆ ಅವತ್ತಿನ ದಿನವೇ ಎರಡ್ ಸಾವಿರದ ಹದಿನೆಂಟರ ಜನವರಿ ಮೂರನೇ ತಾರೀಕೆ ಬಶೀರ್ ಹತ್ಯೆ ಕೂಡ ಆಗುತ್ತೆ. ಇನ್ನು ಮೂರನೇ ಕೇಸ್ ಮಸೂದ್ ಮರ್ಡರ್ ಆಗುತ್ತೆ, ಜುಲೈ ಹತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡು. ಆತನ ಹತ್ಯೆಯಾದ ಬಳಿಕ ಕೇವಲ ಏಳು ದಿನದ ಅಂತರದಲ್ಲಿ praveen nettaru ಕೊಲೆ ಆಗುತ್ತೆ, ಹಿಂದೂ ಮುಖಂಡನ ಕೊಲೆ ಆಗುತ್ತೆ. ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಆಗೋದು. ನಾಲ್ಕನೇ ಕೇಸ್ ಯಾವ್ದು ಗೊತ್ತಾ? ಫಾಜಿಲ್ ಮರ್ಡರ್ ಆಗುತ್ತೆ ಸೂರತ್ಕಲ್ನಲ್ಲಿ. ಫಾಜಿಲ್ ಮರ್ಡರಲ್ಲಿ ಎ ಟು ಆರೋಪಿ ಆಗಿದ್ದಿದ್ದು ಇದೇ suhas shetty. ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತೆಂಟನೇ ತಾರೀಕು ಫಾಜಿಲ್ನ ಹತ್ಯೆ ಆಗುತ್ತೆ. ಆ ಹತ್ಯೆಗೆ ಪ್ರತೀಕಾರವಾಗಿ ಹಿಂದೂ ಕಾರ್ಯಕರ್ತ ಆಗಿರುವಂತ ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಅನ್ನೋದು ಈಗ ಇರುವಂತ ಚರ್ಚೆಗಳು. ಆದ್ರೆ ಇದಕ್ಕೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡಬೇಕಾಗಿರೋದು ಯಾರು ಅಂತಂದ್ರೆ ಪೊಲೀಸ್ನವರು. ತನಿಖೆಯಿಂದ ಹೊರ ಬೀಳುತ್ತಾ ಸತ್ಯಾಸತ್ಯತೆ. ಈ ಸುಹಾಸ್ ಶೆಟ್ಟಿಯ ಕೊಲೆಗೆ ಕಾರಣ ಏನು ಅನ್ನೋದು ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ, ತನಿಖೆಯನ್ನ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ bjp ಕಾರ್ಯಕರ್ತರು, bjp ನಾಯಕರು ಎಲ್ಲರೂ ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ರ್ಯಾಲಿಯನ್ನು ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ, ರಾಜ್ಯವ್ಯಾಪಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನೋಡಿ, ನಾಲ್ಕು ಕೇಸ್ಗಳು ಕರಾವಳಿ ಭಾಗದಲ್ಲಿ ಆಗಿರುವಂಥದ್ದು, ಪ್ರತೀಕಾರಕ್ಕೆ ಬಲಿಯಾಗಿ ಬಲಿಯಾಗಿರುವಂಥ ವಿಚಾರಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಒಟ್ಟು ನಾಲ್ಕು ಪ್ರಕರಣಗಳಾಗಿದೆ. ಇದು ನಾಲ್ಕನೇದೇನಿದೆ, ಫಾಜಿಲ್ನ ಹತ್ಯೆ ಆಗುತ್ತೆ ಸೂರತ್ಕಲ್ನಲ್ಲಿ, ಅದರ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಅನ್ನೋದು ಈಗ ಕಾರ್ಯಕರ್ತರ ಕಿಚ್ಚು. ಆದರೆ ಪೊಲೀಸರು ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕು ಅಂತಂದ್ರೆ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಬೇಕು. ಆ ಬಳಿಕವಷ್ಟೇ ಸುಹಾಸ್ ಶೆಟ್ಟಿಯ ಕೊಲೆಗೆ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ. ಆ ಕರಾವಳಿಯಲ್ಲಿ ಇಂಥ ಒಂದು ಘಟನೆಗಳಾದಾಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ರಾಜ್ಯ ಅಷ್ಟೇ ಅಲ್ಲ, ದೇಶದ ಮಟ್ಟದಲ್ಲೂ ಕೂಡ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಚರ್ಚೆಗೆ ಕಾರಣವಾಗುತ್ತೆ. ಪ್ರತೀಕಾರದ ಹತ್ಯೆ ಅಂತೇಳಿ ಇವತ್ತು ಚರ್ಚೆಗಳಾಗ್ತಾ ಇದೆ. ನೋಡಿ, ನಿಮಗೆ ಮೂರು ಕೇಸ್ಗಳನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಆ ಅಶ್ರಫ್ ಕಲಾಯಿ ಮರ್ಡರ್ ಆಗುತ್ತೆ. ಆತನ ಮರ್ಡರ್ಗೆ ಪ್ರತೀಕಾರವಾಗಿ ಶರತ್ ಮಡಿವಾಳ ಅವರ ಮರ್ಡರ್ ಆಗುತ್ತೆ, ಆರ್ ಎಸ್ ಎಸ್ ಕಾರ್ಯಕರ್ತ. ಎರಡ್ ಸಾವಿರದ ಹದಿನೇಳು ಜೂನ್ ಇಪ್ಪತ್ತೊಂದರಂದು ಅಶ್ರಫ್ ಕಲಾಯಿ ಮರ್ಡರ್ ಆಗುತ್ತೆ. ಅದಾದ ಬಳಿಕ ಎರಡ್ ಸಾವಿರದ ಹದಿನೇಳು ಜುಲೈ ನಾಲ್ಕರಂದು ಒಂದೇ ತಿಂಗಳಲ್ಲಿ, ಒಂದು ತಿಂಗಳ ಅಂತರದಲ್ಲೇ ಹತ್ಯೆ ಆಗುತ್ತೆ. ಇದು ಮೊದಲನೇ ಕೇಸ್. ಇನ್ನು ಎರಡನೇ ಕೇಸ್ನ ಡೀಟೇಲ್ಸ್ ಅನ್ನು ನೋಡೋದಾದ್ರೆ, ದೀಪಕ್ ರಾವ್ ಕೊಲೆ ಆಗುತ್ತೆ, bjp ಕಾರ್ಯಕರ್ತ. ಆ bjp ಕಾರ್ಯಕರ್ತನ ಕೊಲೆಗೆ ಪ್ರತೀಕಾರವಾಗಿ ಬಶೀರ್ ಹತ್ಯೆ ಆಗುತ್ತೆ, ಮುಸ್ಲಿಂ ಮುಖಂಡ. ಎರಡ್ ಸಾವಿರದ ಹದಿನೆಂಟರ ಜನವರಿ ಮೂರನೇ ತಾರೀಕು ಹತ್ಯೆ ಆಗೋದದು. ಆ ಅದಾದ್ಮೇಲೆ ಅವತ್ತಿನ ದಿನವೇ ಎರಡ್ ಸಾವಿರದ ಹದಿನೆಂಟರ ಜನವರಿ ಮೂರನೇ ತಾರೀಕೆ ಬಶೀರ್ ಹತ್ಯೆ ಕೂಡ ಆಗುತ್ತೆ. ಇನ್ನು ಮೂರನೇ ಕೇಸ್ ಮಸೂದ್ ಮರ್ಡರ್ ಆಗುತ್ತೆ, ಜುಲೈ ಹತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡು. ಆತನ ಹತ್ಯೆಯಾದ ಬಳಿಕ ಕೇವಲ ಏಳು ದಿನದ ಅಂತರದಲ್ಲಿ praveen nettaru ಕೊಲೆ ಆಗುತ್ತೆ, ಹಿಂದೂ ಮುಖಂಡನ ಕೊಲೆ ಆಗುತ್ತೆ. ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಆಗೋದು. ನಾಲ್ಕನೇ ಕೇಸ್ ಯಾವ್ದು ಗೊತ್ತಾ? ಫಾಜಿಲ್ ಮರ್ಡರ್ ಆಗುತ್ತೆ ಸೂರತ್ಕಲ್ನಲ್ಲಿ. ಫಾಜಿಲ್ ಮರ್ಡರಲ್ಲಿ ಎ ಟು ಆರೋಪಿ ಆಗಿದ್ದಿದ್ದು ಇದೇ suhas shetty. ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತೆಂಟನೇ ತಾರೀಕು ಫಾಜಿಲ್ನ ಹತ್ಯೆ ಆಗುತ್ತೆ. ಆ ಹತ್ಯೆಗೆ ಪ್ರತೀಕಾರವಾಗಿ ಹಿಂದೂ ಕಾರ್ಯಕರ್ತ ಆಗಿರುವಂತ ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಅನ್ನೋದು ಈಗ ಇರುವಂತ ಚರ್ಚೆಗಳು. ಆದ್ರೆ ಇದಕ್ಕೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡಬೇಕಾಗಿರೋದು ಯಾರು ಅಂತಂದ್ರೆ ಪೊಲೀಸ್ನವರು. ತನಿಖೆಯಿಂದ ಹೊರ ಬೀಳುತ್ತಾ ಸತ್ಯಾಸತ್ಯತೆ. ಈ ಸುಹಾಸ್ ಶೆಟ್ಟಿಯ ಕೊಲೆಗೆ ಕಾರಣ ಏನು ಅನ್ನೋದು ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ, ತನಿಖೆಯನ್ನ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ bjp ಕಾರ್ಯಕರ್ತರು, bjp ನಾಯಕರು ಎಲ್ಲರೂ ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ರ್ಯಾಲಿಯನ್ನು ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ, ರಾಜ್ಯವ್ಯಾಪಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನೋಡಿ, ನಾಲ್ಕು ಕೇಸ್ಗಳು ಕರಾವಳಿ ಭಾಗದಲ್ಲಿ ಆಗಿರುವಂಥದ್ದು, ಪ್ರತೀಕಾರಕ್ಕೆ ಬಲಿಯಾಗಿ ಬಲಿಯಾಗಿರುವಂಥ ವಿಚಾರಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಒಟ್ಟು ನಾಲ್ಕು ಪ್ರಕರಣಗಳಾಗಿದೆ. ಇದು ನಾಲ್ಕನೇದೇನಿದೆ, ಫಾಜಿಲ್ನ ಹತ್ಯೆ ಆಗುತ್ತೆ ಸೂರತ್ಕಲ್ನಲ್ಲಿ, ಅದರ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಅನ್ನೋದು ಈಗ ಕಾರ್ಯಕರ್ತರ ಕಿಚ್ಚು. ಆದರೆ ಪೊಲೀಸರು ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕು ಅಂತಂದ್ರೆ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಬೇಕು. ಆ ಬಳಿಕವಷ್ಟೇ ಸುಹಾಸ್ ಶೆಟ್ಟಿಯ ಕೊಲೆಗೆ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ. ಆ ಕರಾವಳಿಯಲ್ಲಿ ಇಂಥ ಒಂದು ಘಟನೆಗಳಾದಾಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ರಾಜ್ಯ ಅಷ್ಟೇ ಅಲ್ಲ, ದೇಶದ ಮಟ್ಟದಲ್ಲೂ ಕೂಡ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಚರ್ಚೆಗೆ ಕಾರಣವಾಗುತ್ತೆ. ಪ್ರತೀಕಾರದ ಹತ್ಯೆ ಅಂತೇಳಿ ಇವತ್ತು ಚರ್ಚೆಗಳಾಗ್ತಾ ಇದೆ. ನೋಡಿ, ನಿಮಗೆ ಮೂರು ಕೇಸ್ಗಳನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಆ ಅಶ್ರಫ್ ಕಲಾಯಿ ಮರ್ಡರ್ ಆಗುತ್ತೆ. ಆತನ ಮರ್ಡರ್ಗೆ ಪ್ರತೀಕಾರವಾಗಿ ಶರತ್ ಮಡಿವಾಳ ಅವರ ಮರ್ಡರ್ ಆಗುತ್ತೆ, ಆರ್ ಎಸ್ ಎಸ್ ಕಾರ್ಯಕರ್ತ. ಎರಡ್ ಸಾವಿರದ ಹದಿನೇಳು ಜೂನ್ ಇಪ್ಪತ್ತೊಂದರಂದು ಅಶ್ರಫ್ ಕಲಾಯಿ ಮರ್ಡರ್ ಆಗುತ್ತೆ. ಅದಾದ ಬಳಿಕ ಎರಡ್ ಸಾವಿರದ ಹದಿನೇಳು ಜುಲೈ ನಾಲ್ಕರಂದು ಒಂದೇ ತಿಂಗಳಲ್ಲಿ, ಒಂದು ತಿಂಗಳ ಅಂತರದಲ್ಲೇ ಹತ್ಯೆ ಆಗುತ್ತೆ. ಇದು ಮೊದಲನೇ ಕೇಸ್. ಇನ್ನು ಎರಡನೇ ಕೇಸ್ನ ಡೀಟೇಲ್ಸ್ ಅನ್ನು ನೋಡೋದಾದ್ರೆ, ದೀಪಕ್ ರಾವ್ ಕೊಲೆ ಆಗುತ್ತೆ, bjp ಕಾರ್ಯಕರ್ತ. ಆ bjp ಕಾರ್ಯಕರ್ತನ ಕೊಲೆಗೆ ಪ್ರತೀಕಾರವಾಗಿ ಬಶೀರ್ ಹತ್ಯೆ ಆಗುತ್ತೆ, ಮುಸ್ಲಿಂ ಮುಖಂಡ. ಎರಡ್ ಸಾವಿರದ ಹದಿನೆಂಟರ ಜನವರಿ ಮೂರನೇ ತಾರೀಕು ಹತ್ಯೆ ಆಗೋದದು. ಆ ಅದಾದ್ಮೇಲೆ ಅವತ್ತಿನ ದಿನವೇ ಎರಡ್ ಸಾವಿರದ ಹದಿನೆಂಟರ ಜನವರಿ ಮೂರನೇ ತಾರೀಕೆ ಬಶೀರ್ ಹತ್ಯೆ ಕೂಡ ಆಗುತ್ತೆ. ಇನ್ನು ಮೂರನೇ ಕೇಸ್ ಮಸೂದ್ ಮರ್ಡರ್ ಆಗುತ್ತೆ, ಜುಲೈ ಹತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡು. ಆತನ ಹತ್ಯೆಯಾದ ಬಳಿಕ ಕೇವಲ ಏಳು ದಿನದ ಅಂತರದಲ್ಲೇ praveen nettaru ಕೊಲೆ ಆಗುತ್ತೆ, ಹಿಂದೂ ಮುಖಂಡನ ಕೊಲೆ ಆಗುತ್ತೆ. ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಆಗೋದು. ನಾಲ್ಕನೇ ಕೇಸ್ ಯಾವ್ದು ಗೊತ್ತಾ? ಫಾಜಿಲ್ ಮರ್ಡರ್ ಆಗುತ್ತೆ ಸೂರತ್ಕಲ್ನಲ್ಲಿ. ಫಾಜಿಲ್ ಮರ್ಡರಲ್ಲಿ ಎ ಟು ಆರೋಪಿ ಆಗಿದ್ದಿದ್ದು ಇದೇ suhas shetty. ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತೆಂಟನೇ ತಾರೀಕು ಫಾಜಿಲ್ನ ಹತ್ಯೆ ಆಗುತ್ತೆ. ಆ ಹತ್ಯೆಗೆ ಪ್ರತೀಕಾರವಾಗಿ ಹಿಂದೂ ಕಾರ್ಯಕರ್ತ ಆಗಿರುವಂತ ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಅನ್ನೋದು ಈಗ ಇರುವಂತ ಚರ್ಚೆಗಳು. ಆದ್ರೆ ಇದಕ್ಕೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡಬೇಕಾಗಿರೋದು ಯಾರು ಅಂತಂದ್ರೆ ಪೊಲೀಸ್ನವರು. ತನಿಖೆಯಿಂದ ಹೊರ ಬೀಳುತ್ತಾ ಸತ್ಯಾಸತ್ಯತೆ. ಈ ಸುಹಾಸ್ ಶೆಟ್ಟಿಯ ಕೊಲೆಗೆ ಕಾರಣ ಏನು ಅನ್ನೋದು ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ, ತನಿಖೆಯನ್ನ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ bjp ಕಾರ್ಯಕರ್ತರು, bjp ನಾಯಕರು ಎಲ್ಲರೂ ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ರ್ಯಾಲಿಯನ್ನು ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ, ರಾಜ್ಯವ್ಯಾಪಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನೋಡಿ, ನಾಲ್ಕು ಕೇಸ್ಗಳು ಕರಾವಳಿ ಭಾಗದಲ್ಲಿ ಆಗಿರುವಂಥದ್ದು, ಪ್ರತೀಕಾರಕ್ಕೆ ಬಲಿಯಾಗಿ ಬಲಿಯಾಗಿರುವಂಥ ವಿಚಾರಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಒಟ್ಟು ನಾಲ್ಕು ಪ್ರಕರಣಗಳಾಗಿದೆ. ಇದು ನಾಲ್ಕನೇದೇನಿದೆ, ಫಾಜಿಲ್ನ ಹತ್ಯೆ ಆಗುತ್ತೆ ಸೂರತ್ಕಲ್ನಲ್ಲಿ, ಅದರ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿಯ ಕೊಲೆ ಆಗಿದೆ ಅನ್ನೋದು ಈಗ ಕಾರ್ಯಕರ್ತರ ಕಿಚ್ಚು. ಆದರೆ ಪೊಲೀಸರು ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕು ಅಂತಂದ್ರೆ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಬೇಕು. ಆ ಬಳಿಕವಷ್ಟೇ ಸುಹಾಸ್ ಶೆಟ್ಟಿಯ ಕೊಲೆಗೆ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ.